ನಿಮಗೆ ಇಲ್ಲೊಂದು ಮರ ತೋರಿಸ್ತೀನಿ ಬನ್ನಿ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಇಲ್ಲೊಂದು ಲೈನಿಗೆ ಒಂದು ಮರಗಳಿದಾವೆ. ಈ ಮರ ನಿಮಗೆ ಒಂದು ಏನು ಖಾಲಿ ಮರ ಅಂತ ಅನ್ಸುತ್ತೆ, ಆದರೆ ಈ ಮರ ನಿಮ್ಗೆ ಇಲ್ಲಿ ನೋಡಿದ್ರೆ, ಅಬ್ಸರ್ವ್ ಮಾಡಿದ್ರೆ ನಿಮಗೆ, ಇಲ್ಲಿ ಹತ್ರ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಒಂದು ಬೇಲಿ, ಬೇಲಿ ಜೊತೆಗೆ ಅಲ್ಲಿ ಕೆಳಗಡೆ ಒಂಥರದ್ದು ಗಿಡಗಳು, ಅದ್ರ ಮೇಲೆ ಹುಲ್ಲು, ಪಾಚಿ, ಆಮೇಲೆ ಒಂದು ಬಳ್ಳಿ, ಎಷ್ಟು ಥರದ್ದು ಇದ್ರೊಳಗಡೆ ಪ್ಯಾರಾಸೈಟ್ ನೋಡಿ. ಅಲ್ಲಲ್ಲಿ ಇನ್ನೊಂದು ಬಾ, ಇಲ್ಲಿ ಇಲ್ಲಿ ನೋಡು, ಇಲ್ಲೊಂದು ಮರ, ಬೇರೆ ಮರ. ಓಕೆ, ಈ ರೀತಿ ಈ ಮರದಲ್ಲಿ ಇಲ್ಲಿ ನೀವು ಎಣಿಕೆ ಮಾಡಿದ್ರೆ, ಮೇಲೆ ತೋರಿಸು, ಮೇಲೊಂದು ಬಳ್ಳಿಗಳು, ಇಲ್ಲಿ ನೀವು ಎಣಿಕೆ ಮಾಡಿದ್ರೆ ಸುಮಾರು ಒಂದು 10 ಥರದ ಪ್ಯಾರಾಸೈಟ್ಸ್ಗಳು ಇದ್ರ ಮೇಲೆ ಅವಲಂಬಿತವಾಗಿದ್ದಾವೆ. ಇಲ್ಲಿ ಎಲ್ಲವೂ ಕೂಡ ಇದೇ ಥರದ್ದು ಒಂದು ಐದಾರು ಮರಗಳಿದೆ. ಈ ಎಲ್ಲ ಐದಾರು ಮರಗಳಿಗೂ ಕೂಡ ಅದೇ ಥರ ಪ್ಯಾರಾಸೈಟು. ಇದು ಮುನಾರ ಬಳಿ ಇರುವಂಥ ಮರಗಳು. ಜೀವಿಗಳು ಒಂದು ಒಂದು ಅವಲಂಬಿತರಾಗಿ ನೋಡಿ, ಇದೊಂದು ಮರ, ಅಲ್ಲೊಂದು ಬೇರೆದ ಮರನೇ ಹುಟ್ಬಿಟ್ಟಿದೆ ಮಧ್ಯದಲ್ಲಿ. ಈ ರೀತಿ ಪ್ರಕೃತಿ ಎಷ್ಟು ವಿಸ್ಮಯವಾಗಿರುತ್ತೆ ಅಂತಂದರೆ, ಪಾಚಿ ಎಲ್ಲ ಥರದ್ದು ಇಷ್ಟೊಂದು ಪ್ರಕೃತಿ ವಿಸ್ಮಯಗಳು ನೋಡಬೇಕು. ಇವೆಲ್ಲ ಗಿಡಗಳು ಒಂದ್ರ ಮೇಲೆ ಒಂದು ಏನು ಮಳೆ ಬಿದ್ದು, ಆಮೇಲೆ ಮಣ್ಣು ಧೂಳು ಆ ಥರದ್ದೆಲ್ಲ ಬಿದ್ದು ಅಲ್ಲೇ ಏನು ಬೇರೆ ಒಂದು ಜೀವಿಯನ್ನು ಅವಲಂಬಿಸಿ ಇನ್ನೊಂದು ಜೀವಿ ಬದುಕ್ತಾ ಇರುವಂಥ ಜೀವಿಗಳು.